ಸರೋಜ, ಏನು ಮಾಡುತ್ತಿರುವೆ?
ಆ ದೇವರ ಪೂಜೆ ಮಾಡ್ತಾ ಇದ್ದೇನೆ.
ಅಲ್ಲ ಕಣೆ, ನನ್ನನ್ನು ಬಿಟ್ಟು ನೀನೊಬ್ಬಳೇ ಪೂಜೆ ಮಾಡಿದೆ?
ಅಲ್ಲ ರೀ, ನಿಮ್ಮ ಹಾದಿ ಕಾದು ಕಾದು ನನಗೆ ಸಾಕಾಗ್ ಹೋಯ್ತು. ಅದಕ್ಕೆ ಪೂಜೆ ಮಾಡಿ ಮುಗಿಸ್ಬಿಟ್ಟೆ. ಬನ್ನಿ, ಪ್ರಸಾದ ಕೊಡ್ತೀನಿ.
ಸರೋಜ, ದೇವರು ದೇವರು ಅಂತ ಆ ದೇವರನ್ನೇ ನಂಬಿಕೊಂಡು ನಿರಂಜನ ಮನಸ್ಸಿನಿಂದ ಭಜಿಸುತ್ತಿರುವೆ ಅಲ್ಲ, ಆ ದೇವರು ನಮ್ಮ ಬಾಳಿಗೆ ಬೆಳಕನ್ನು ನೀಡಿದ್ದಾನೆ.
ಯಾಕೆ ಹೀಗೇಕೆ ಮಾತನಾಡುತ್ತಿರುವಿರಿ ನೀವು? ಆ ದೇವರು ದಯಾಮಯ. ಈ ಸೃಷ್ಟಿಯ ಸರ್ವ ಸಕಲವನ್ನು ಹೊತ್ತುಕೊಂಡು ತಲೆ ಮೇಲೆ ನಿಂತುಕೊಂಡು ಆ ಸರ್ವೇಶ್ವರ ಅಂತ ನೀವೇ ಹೇಳ್ತಾ ಇದ್ರಲ್ಲ.
ಹೇಳಿದ್ದೆ ಸರೋಜ, ಹೇಳಿದ್ದೆ. ಆದ್ರೆ ನಾವು ಭಾವಿಸಿದಂತೆ ಆ ದೇವರಿಂದು ನಮ್ಮ ಭಕ್ತಿ ಭಾವಕ್ಕೆ ನಿಜವಾಗಿಯೂ ಫಲ ಕೊಡುತ್ತಿಲ್ಲ ಸರೋಜ, ನಿಜವಾಗಿಯೂ ಫಲ ಕೊಡುತ್ತಿಲ್ಲ.
ಅಲ್ಲ, ಈಗ ನಮ್ಗೇನ್ ಕಡಿಮೆ ಆಗ್ತಿ? ಉಣ್ಣೋದಕ್ಕೆ, ತಿನ್ನೋದಕ್ಕೆ, ಉಡುಗೆ ತೊಡುಗೆಗಳು, ಸಾಕಷ್ಟು ಸಿರಿ ಸಂಪತ್ತು ಎಲ್ಲವನ್ನು ಕೊಟ್ಟಿದ್ದಾನೆ ಆ ದೇವರು. ಇದಕ್ಕಿಂತ ಹೆಚ್ಚಿಗೆ ನಮಗಿನ್ನೇನ್ ಬೇಕು?
ನಿಜ ಸರೋಜ, ಆ ದೇವರು ನಮಗೆ ಆಸ್ತಿ ಕೊಟ್ಟ, ಅಂತಸ್ತು ಕೊಟ್ಟ, ಸುಖದ ಸುಪ್ಪತ್ತಿಗೆಯಲ್ಲಿ ಹಾಯಾಗಿರುವಂತೆ ಕರುಣಿಸಿಬಿಟ್ಟ. ಆದ್ರೆ
ಆದ್ರೆ ಏನು ಆತಂಕದ ಮಾತಿಗೆ ಈ ಮಧ್ಯದಲ್ಲಿ?
ಹೌದು ಸರೋಜ, ಮನುಷ್ಯನ ಜೀವನದಲ್ಲಿ ಆತಂಕದ ಮಾತೆ ಮಾಣಿಕ್ಯವಾಗಿರುತ್ತದೆ. ಅಂತಹ ಮಾತು.
ನೋಡಿ, ಈ ನಿಮ್ಮ ಅಂತರಾದ ಮಾತು ಏನು ಅಂತ ನನಗೆ ಅರ್ಥವಾಯಿತು. ನಮ್ಮ ಸರ್ವ ಸೌಭಾಗ್ಯಕ್ಕೂ ಆ ದೇವರ ಕೃಪೆ ಬೇಕೇ ಬೇಕು. ನಾವು ಆ ದೇವರ ಕೈ ಗೊಂಬೆಗಳು, ಅವನು ಆಡಿಸಿದಂತೆ ಆಡಬೇಕು ಅಷ್ಟೇ. ಅಲ್ಲ, ಮಕ್ಕಳಾದ್ರೆ ಈ ನಮ್ಮ ಜನ್ಮ ಸಾರ್ಥಕ ಆಗುತ್ತೆ ಅಂತ ನೀವ್ಯಾಕೆ ಭಾವಿಸಿಕೊಳ್ಳುವಿರಿ? ಎಷ್ಟೋ ಜನ ದಂಪತಿಗಳು ಮಕ್ಕಳಿಲ್ಲದೆ ಜೀವನ ಮಾಡ್ತಿದ್ದಾರೆ. ಪಕ್ಕದಲ್ಲಿರೋ ಮಕ್ಕಳೇ ತನ್ನ ಮಕ್ಕಳು ಅಂತ ತಿಳಿದುಕೊಂಡು ಆ ಮದರ್ ತೆರೇಸಾ ಕೂಡ ಈ ಜಗದ ತಾಯಿ ಆಗ್ಲಿಲ್ವಾ? ಅಂದ್ಮೇಲೆ ನನ್ನ ಮೈದುನ ಕಾಮರಾಜ್ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೆಂದು ತಿಳಿದುಕೊಳ್ಳೋಣ. ಅವನಿಗೆ ಆದಷ್ಟು ಬೇಗ ಮದುವೆ ಮಾಡಿದ್ರೆ ಈ ಮನೆ ತುಂಬಾ ಮಕ್ಕಳಾಗ್ತವೆ. ಅವನ ಮಕ್ಕಳೇ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಅಂತ ತಿಳಿದುಕೊಂಡು ಸಂತೋಷವಾಗಿ ಜೀವನ ಮಾಡೋಣ. ಈಗಿರುವ ಸ್ಥಿತಿಯಲ್ಲಿ ನಾವಿದರ ಯೋಚನೆ ಮಾಡಬೇಕು ರೀ. ಯಾಕೆಂದ್ರೆ ಇದನ್ನು ಬಿಟ್ಟರೆ ಮಕ್ಕಳಿಲ್ಲ ಎನ್ನೋ ಚಿಂತೆಯನ್ನು ದಯವಿಟ್ಟು ನೀವು ಬಿಟ್ಬಿಡಿ.
ಸರೋಜ, ನೀನೆಂತಹ ಸದ್ಗುಣಶಾಲಿ! ನಿನ್ನಂತಹ ಗುಣ ಸಂಪನ್ನಳನ್ನು ಪಡೆದ ನಾನೇ ಭಾಗ್ಯವಂತ ಕಣೆ, ನಾನೇ ಭಾಗ್ಯವಂತ.
ನಾನು ಕೂಡ ಅಷ್ಟೇ ರೀ. ಈ ಜನ್ಮ ಅಷ್ಟೇ ಯಾಕೆ, ಮುಂದಿನ ಜನ್ಮ ಅಂತ ಒಂದು ಇದ್ದಿದ್ದೆ ಆದ್ರೆ ನೀವೇ ನನ್ನ ಪತಿಯಾಗಿ ಹುಟ್ಟಿ ಬರ್ಬೇಕು ಅಂತ ದೇವರಲ್ಲಿ ಬೇಡಿಕೊಳ್ತೀನಿ.
ಸರ್, ನಿಮಗೊಂದು ಟಪಾಲು ಬಂದಿದೆ, ಅದರ ಮೇಲೆ ಒಂದು ಸಹಿ ಹಾಕಿ.
ರೀ.
ಸರೋಜ, ಈ ಪತ್ರ ನಮ್ಮ ಕಾಮರಾಜನಿಂದ ಬಂದಿದೆ ಕಣೆ.
ಹಾ. ಹೌದಾ? ಹಾಗಾದ್ರೆ ನನ್ನ ಮೈದುನ ಏನಂತ ಬರ್ದಿದ್ದಾನಂತ ಬೇಗ ಓದ್ ಹೇಳ್ರಿ.
ಅಷ್ಟೊಂದು ಅವಸರವೇ ಆ ನಿನ್ನ ಮುದ್ದು ಮೈದುನನ ವಿಷಯ ತಿಳಿಯಲು?
ಹೌದು, ಮತ್ತೆ ನಮಗೋಸ್ಕರ ಇರುವ ಒಂದೇ ಒಂದು ಜೀವ ಅಂದ್ರೆ ಅವನೇ ತಾನೇ.
ಹಾಗಾದರೆ ಓದುತ್ತೇನೆ, ಕೇಳಿ ಸಮಾಧಾನ ಮಾಡಿಕೊ. ಓದಲೇ?
ಏನ್ರಿ ಇದು, ಇನ್ನೂ ಓದಲಿ ಅಂತ ಕೇಳ್ತಿರಲ್ಲ, ಬೇಗ ಓದಿ.
ಪೂಜ್ಯ ತಂದೆ ತಾಯಿಗಳ ಸ್ವರೂಪರಾದ ಅಣ್ಣ ಅತ್ತಿಗೆಯವರಿಗೆ ಕಾಮರಾಜ ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ಇಲ್ಲಿ ನಾನು ನನ್ನ ಅಭ್ಯಾಸದೊಂದಿಗೆ ಹಾಯಾಗಿದ್ದೇನೆ. ನಿಮ್ಮ ಆರೋಗ್ಯದ ಬಗ್ಗೆ ತಿಳಿಸಿ. ಇನ್ನು ನನ್ನ MA ಪರೀಕ್ಷೆಗಳು ಕೇವಲ 15 ದಿನಗಳು ಮಾತ್ರ ಉಳಿದಿರುತ್ತವೆ. ಪರೀಕ್ಷೆ ಮುಗಿದ ಕ್ಷಣ ಊರಿಗೆ ಹೊರಟು ಬರುತ್ತೇನೆ. ಈಗ ನನ್ನ ಖರ್ಚಿಗೆ ಅರ್ಜೆಂಟ್ 5,000 ರೂಪಾಯಿಗಳನ್ನು ಕಳುಹಿಸಿಕೊಡಿ. ಇಂತಿ ನಿಮ್ಮ ಪ್ರೀತಿಯ ತಮ್ಮ ಕಾಮರಾಜ.
ಅಲ್ರಿ, ಪರೀಕ್ಷೆಗೆ ಇನ್ನೂ 15 ದಿನ ಬಾಕಿ ಇದೆ ಅಲ್ವೇನ್ರಿ?
ಹೌದಾ? ನನಗೆ ಗೊತ್ತೇ ಇಲ್ಲ ರೀ.
ಅಯ್ಯೋ, ಈಗ ತಾನೇ ನೀವೇ ಓದಿ ಹೇಳಿದ್ರಲ್ರಿ.
ಮತ್ತೆ ಈಗ ತಾನೇ ನೀವೇ ಓದಿಸಿ ಕೇಳಿದ್ರಲ್ರಿ.
ಏನ್ರಿ ಇದು, ಬರೀ ತಮಾಷೆನಾ ನಿಮ್ಗೆ? ಸರಿ ಸರಿ, ಬನ್ನಿ, ಹೊತ್ತಾಯ್ತು, ಊಟ ಮಾಡೋಣ ಬನ್ನಿ.
ಸರೋಜ, ಊಟ ಅಂದ್ರೆ ನನಗೆ ಈಗ ತುಂಬಾ ಬೇಜಾರು ಕಣೆ.
ಅಂದ್ರೆ ನಾನೀಗ ಹಾಡಿ ಕುಣಿಬೇಕು ಅಷ್ಟೇ ತಾನೇ?
ನನ್ನ ಮುದ್ದು ಮರಿ ತುಂಬಾ ಜಾಣೆ.
ಯಾವ ದೇವಶಿಲ್ಪಿ ಕಡೆದನು ನಿನ್ನ, ಕವಿ ಕಾಳಿದಾಸ ಕಲ್ಪನೆಯು ಚಿನ್ನ.
ಪ್ರೀತಿ ತೇರಿನಿಂದ ಏರಿ ಬಂದ ಚಿನ್ನ, ಬಿರುಗಾಳಿಯಂತೆ ಹೊತ್ತು ಹೋದೆ ನನ್ನ.
ಊರ್ವಶಿಯ ತಂಗಿಯೋ, ಮಾತನಾಡೋ ಗಿಳಿಯೋ,
ಮನ್ಮಥನ ತಮ್ಮನೋ, ವಾತ್ಸಾಯನ ರಂಗನೋ,
ನಿನ್ನಲೇ ನಾ ಸೇರಿ ಹೋದೆ. ಯಾವ ದೇವಶಿಲ್ಪಿ ಕಡೆದನು ನಿನ್ನ, ಕವಿ ಕಾಳಿದಾಸ ಕಲ್ಪನೆಯು ಚಿನ್ನ.
ಪ್ರೀತಿ ತೇರಿನಿಂದ ಏರಿ ಬಂದ ಚಿನ್ನ, ಬಿರುಗಾಳಿಯಂತೆ ಹೊತ್ತು ಹೋದೆ ನನ್ನ.
ತನುಮನ ಎರಡರ ಮಿಲನ ಹೊಸ ಕವನ ಇದು ಬರೆದಿದೆ.
ಮೈನವು ಮೌನದಿ ಸುಖದ ಅನುಭವದ ಕಥೆ ಹೇಳಿದೆ.
ನನ್ನ ತೋಳಿನಲ್ಲಿ ಇಂದು ಸೇರುವ ಓ ಪ್ರಿಯತಮೇ.
ನನ್ನ ಬಾಳಿನಲ್ಲಿ ದೀಪ ಹಚ್ಚುವ
ಮುದ್ದು ಮುಖ ನನ್ನ ಆಸೆ ಕೆಳದಿರೆ ತಾಳು ತಾಳು ಏಕೆಂದೇ. ಯಾವ ದೇವಶಿಲ್ಪಿ ಕಡೆದನು ನಿನ್ನ, ಕವಿ ಕಾಳಿದಾಸ ಕಲ್ಪನೆಯು ಚಿನ್ನ.
ಪ್ರೀತಿ ತೀರದಿಂದ ಏರಿ ಬಂದ ಚಿನ್ನ, ಬಿರುಗಾಳಿಯಂತೆ ಹೊತ್ತು ಹೋದೆ ನನ್ನ.
ಕಣ್ಣಿನಲ್ಲೇ ಕೊಂದೆ ಇನಿಯೇ.
ರಾಗ ತಾಳ ಸೇರಿದಂತೆ ಇನಿಯ ಸುರ ಸುರ ಸುಖ ಸಂಗಮ.
ಜೀವವೀಣೆ ಮೀಟಿದಂತೆ ಏಕೋ ಹಗಲೊಳಗೆ ಹೊಸ ಸಂಭ್ರಮ.
ಎದೆಗುಡಿಯಲ್ಲಿ ನೀನು
ಪ್ರೀತಿ ಮಲ್ಲಿಗೆಯ ಇಲ್ಲಿ ಚೆಲ್ಲುವ ಓ ಪ್ರಿಯತಮೇ.
ಕಾಲ ಹೀಗೆ ತಾನು ನಿಂತು ಹೋಗದೆ ಸ್ವರ್ಗ ಇಲ್ಲಿ ನೋಡೆಂದೆ.
ಗುಂಡಲ್ಲಿ ನಾ ತೇಲಿ ಹೋದೆ.